ಬಾರ್ಕೂರು ಪರಿಸರದಲ್ಲಿ ಒಂದು ಉತ್ತಮ ವಾಣಿಜ್ಯ ಮಳಿಗೆ, ಅದರೊಟ್ಟಿಗೆ ವಸತಿ ಗೃಹ ಮತ್ತು ಹಾಲನ್ನು ನಮ್ಮ ಶ್ರೀನಿವಾಸ ಶೆಟ್ಟಿಗಾರರು ಮತ್ತು ಅವರ ಸಂತೋಷ್ ಶೆಟ್ಟರು ಪಾಲ್ದಾರಿಕೆಯಲ್ಲಿ ಮಾಡಿದ್ದಾರೆ.
ಸಂತೋಷ
ಇದರ ಉದ್ದೇಶ ಏನಂತ ಹೇಳಿದ್ರೆ, ನಮ್ಮ ಲಾಭದಕ್ಕಿಂತ ಜಾಸ್ತಿ ಈ ಅಲ್ಲಿ ಬಂದ ಜನರಿಗೆ ಒಂದು ಅನುಕೂಲ ಆಗಬೇಕು, ಅವರಿಗೆ ಸಹ ವ್ಯಾಪಾರ ಆಗಬೇಕು, ಅವರ ಅದರಲ್ಲಿ ಎಲ್ಲರೂ ಸಹ ತೃಪ್ತಿ ಪಡಬೇಕು.
ಹಾಂ ಹೌದು. ಹೌದು. ಹ್ಞೂ
ಅದು ನಮ್ಮ ಮುಖ್ಯ ಉದ್ದೇಶ.
ಮತ್ತು ನಮ್ಗೆ ಇಲ್ಲಿ ಮತ್ತೊಂದು ನಮ್ಮದು ವಿಶೇಷತೆ ಏನಂದರೆ, ಇಲ್ಲಿ ಅಂದರೆ ಡ್ರೈನೇಜ್ ವ್ಯವಸ್ಥೆ ಬಾರ್ಕೂರಲ್ಲಿ ತುಂಬ ಕಷ್ಟ.
ಹಾಂ ಹಾಂ ಹೌದು ಹೌದು ಮುತ್ ಹೌದು ಸರ್.
ಆದ್ದರಿಂದ ನಾವಿಲ್ಲಿ ಎಸ್ ಟಿ ಪಿ ಎಲ್ಲ ಕ್ಲೀನಿಂಗ್ ಫೆಸಿಲಿಟಿ ಇದೆ, ನಮ್ಮ ಪೊಲ್ಯೂಷನ್ ಕಂಟ್ರೋಲಿಂದ ಎಲ್ಲ ಸರ್ಟಿಫಿಕೇಟ್ ಉಂಟು.
ಹಾಂ ಉಂಟು.
ಅದು ಎಸ್ ಟಿ ಪಿ ಇದನ್ನು ಅಳವಡಿಸಿದ್ದೇವೆ.
ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು ಬಂದಿದ್ದೇನೆ ನಮ್ಮೂರು ಬಾರ್ಕೂರಿನ ಶ್ರೀ ಬಟ್ಟೆವಿನಾಯಕ ಟವರ್, ಅಂದರೆ ಇಂದು ಉದ್ಘಾಟನೆಗೊಂಡಂಥ ಒಂದು ಕಟ್ಟಡ, ಭವ್ಯವಾದಂಥ ಒಂದು ಕಟ್ಟಡ. ಬಹಳಷ್ಟು ಅದರಲ್ಲಿ ರೂಮುಗಳಿದೆ. ಅದರ ವಿಶೇಷತೆಗಳೇನಿದೆ ಎನ್ನುವುದನ್ನು ನಾನು ತಿಳಿಸ್ತೇನೆ. ಬನ್ನಿ ಹೋಗೋಣ, ಶ್ರೀ ಬಟ್ಟೆವಿನಾಯಕ ಟವರ್ನ ನೋಡೋಣ. ಯಾಕಂದರೆ ಬಾರ್ಕೂರಲ್ಲಿಂದು ಪ್ರಪ್ರಥಮ ಬಾರಿಗೆ ಇಂಥ ಒಂದು ಅದ್ಭುತವಾದಂಥ ಕಟ್ಟಡವನ್ನು ಕಟ್ಟಿದವರು ನಮ್ಮ ಆತ್ಮೀಯರಾದಂಥ ಶ್ರೀನಿವಾಸ್ ಶೆಟ್ಟಿಗಾರರು ಮತ್ತು ಮತ್ತವರವರು ಆತ್ಮೀಯರು ಸಂತೋಷ್ ಕುಮಾರ್ ಶೆಟ್ಟಿಯವರು. ಅವರಿರುವರಿಗೂ ನಾವು ಧನ್ಯವಾದ ತಿಳಿಸಬೇಕು. ಇಂಥ ಒಂದು ಸುಂದರವಾದಂಥ ಒಂದು ಕಟ್ಟಡವನ್ನು ನಮ್ಮ ಬಾರ್ಕೂರಿಗೆ ನೀಡಿದ್ದಾರೆ. ಬನ್ನಿ ಹೋಗೋಣ, ನೋಡೋಣ. ಒಮ್ಮೆ ಒಂದು ರೌಂಡ್ ಹೊಡೆದು ಬರೋಣ. ನೋಡಿ, ಲಿಫ್ಟ್ ಇಲ್ಲೇ ಇದೆ ನೋಡಿ. ಲಿಫ್ಟು ಈಗ ಮೂರು ಮಹಡಿ ಇದೆ ನೋಡಿ. ಲಿಫ್ಟ್ ಲಿಫ್ಟಲ್ಲಿ ನಾವು ಹೋಗ್ಬೋದು, ಆದರೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ ಸ್ಟೆಪ್ಪಲ್ಲಿ. ನೋಡಿ, ಇದು ಗ್ರೌಂಡ್ ಫ್ಲೋರಲ್ಲಿ. ಗ್ರೌಂಡ್ ಫ್ಲೋರಲ್ಲಿ ಏನಿದೆ ಅಂತ ತೋರಿಸ್ತೇನೆ ನೋಡಿ. ಇಲ್ಲಿ ಪ್ರಥಮ ಪ್ರಥಮವಾಗಿ ಇಲ್ಲಿ ಸಭ್ಯ ಮೊಬೈಲ್ಸ್ನವರ ಒಂದು ಶಾಪು ಪ್ರಥಮವಾಗಿ ನಿಮಗೆ ಸಿಗ್ತದೆ, ಕಾಣಸಿಗ್ತದೆ. ಭವ್ಯವಾದಂಥ ಶಾಪು ನೋಡಿ. ಅದೇ ರೀತಿ ಇಲ್ಲಿ ಒಂದು ಬಟ್ಟೆ ಅಂಗಡಿ ಬರಲಿಕ್ಕಿದೆ. ಇಂದು ತಾನೇ ಇಂದು ಒಂದು ಲೋಕಾರ್ಪಣೆಗೊಂಡಂಥ ಈ ಕಟ್ಟಡ ನೋಡಿ. ಇಲ್ಲಿ ಬಟ್ಟೆ ಅಂಗಡಿ ಇದೆ ನೋಡಿ. ಮಾಲೀಕರು ಶೆಟ್ಟಿಗಾರರಲ್ಲಿದ್ದಾರೆ ನೋಡಿ, ಶೆಟ್ಟಿಗಾರರಿದ್ದಾರೆ.
ಸಾಕು ಬರ
ಸರ್, ನಿಮ್ಮ ಕಟ್ಟಡವನ್ನೆಲ್ಲ ತೋರಿಸುವ ಜನರಿಗೆ ಯಾವ ಥರ ಇದೆ ನೋಡೋಣ ಅಲ್ಲ ಸರ್?
ತೋರಿಸಿ, ಎಲ್ಲ ತೋರಿಸಿ. ಹೌದು, ಎಲ್ಲ ಸಾಕಾಗಬೇಕು.
ವಿದ್ ನಿಮ್ಮ ಪರ್ಮಿಷನ್ ಜೊತೆಗೆ ಆಗಲಿ ಸರ್, ಪರ್ಮಿಷನ್ ಆಗಲಿ sir.
ತೊಂದರೆ ನೀವು ಪರ್ಮಿಷನ್, ಫುಲ್ ಪರ್ಮಿಷನ್ ನಿಮಗೆ. ಹೌದು, ಜನರಿಗೆ ಅನುಕೂಲ ಆಗುವಾಗ
Thank you sir, thank you. ಹೌದು ಹೌದು, ಖಂಡಿತ. ಭಾಳಷ್ಟು ಜನ ಅದನ್ನೇ ಹೇಳ್ತಾರೆ ಸರ್, ಇದು ಬೇಕಿತ್ತು ಬೇಕಿತ್ತು, ಈಗ ಸದ್ಯಕ್ಕೆ ಅಂದರೆ ಈಗ ಈಗಾದರೂ ಆಯ್ತಲ್ಲ ಅಂತ.
ಲಾಡ್ಜ್ ಎಲ್ಲ ಚೆನ್ನಾಗಿ ಮಾಡಿದ್ದೇವೆ ಹಾಗೆ.
ಹೌದು ಹೌದು ಹೌದು, ಚೆನ್ನಾಗಿತ್ತು. ಯಾವುದೋ ಲೋಕಕ್ಕೆ ಹೋಗಿ ಬಂದಾಗ ಆಗ್ತದೆ. ನಮ್ಮ ವೀಕ್ಷಕರನ್ನ ಕರ್ಕೊಂಡು ಹೋಗ್ತೇವೆ ಲೋಕಕ್ಕೆ ಅಲ್ಲ ಸರ್, ತೋರಿಸ್ತೇವೆ ಎಲ್ಲ.
ಹಾಂ, ಓಕೆ.
ಆಯ್ತು sir, thank you sir, thank you.
ರತ್ನಾಕರ್ ಶೆಟ್ಟರೆ, ಹೇಗೆ ಅನಿಸ್ತದೆ ಶೆಟ್ರೆ?
ಓ ಬಾರ್ಕೂರಿಗೆ ಒಂದು ಅದ್ಭುತವಾದ ಒಂದು ಬಿಲ್ಡಿಂಗ್ ಮಾಡಿಕೊಟ್ಟಂಥ ಒಂದು ಶ್ರೀನಿವಾಸ ಶೆಟ್ಟಿಗಾರರು ಹಾಗೂ ನಮ್ಮ ಸಂತೋಷ್ ಶೆಟ್ಟರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು.
ಅಲ್ಲ, ಹಾಂ, ಸಂತೋಷ. ಹಾಂ, ಖಂಡಿತ ಖಂಡಿತ ಖಂಡಿತ.
ಇದು ಬಾರ್ಕೂರಿಗೆ ನಿಜವಾಗ್ಲೂ ಒಂದು ಬೇಕಾದಂಥ ಒಂದು ಒಂದು ಬಿಲ್ಡಿಂಗ್.
ಹೌದು ಹೌದು, ಒಂದು ಬಿಲ್ಡಿಂಗ್.
ಇನ್ನು ಮುಂದಿನ ದಿನದಲ್ಲಿ ಒಳ್ಳೆಯದಾಗಲಿ ಬಾರ್ಕೂರು ಅಂತ ನಮ್ಮ ಭಾವನೆ.
ಖಂಡಿತ ಖಂಡಿತ ಸರ್. ಹೌದು, thank you sir, thank you thank you.
okay.
ಇದು ನಮ್ಮ ಮಿತ್ರ ಅಂತ ರಾಘವೇಂದ್ರ ಪೂಜಾರಿ ಅವರ ಒಂದು ಒಂದು ಕಟ್ಟಡ. ಅಂದರೆ ಅವರು ಇಲ್ಲಿ ಅಂದರೆ ಎಲೆಕ್ಟ್ರಾನಿಕ್ ಶಾಪು ಓಪನ್ ಮಾಡ್ತಾರೆ ನೋಡಿ, ಶ್ರೀ ಬಟ್ಟೆವಿನಾಯಕ ಎಲೆಕ್ಟ್ರಾನಿಕ್ಸ್ ಅವರದ್ದು. ಆದ್ದರಿಂದ ಇಲ್ಲಿ ಒಂದು ನಾಲ್ಕು ರೂಮ್ ಅವರದ್ದಿದೆ. ಇದು ಒಂದು, ಎರಡು, ನೋಡಿ ಮೂರು, ನಾಲ್ಕು ರೂಮ್. ಅಂದರೆ ಪ್ರಥಮ ಇಲ್ಲಿ ನೆಲ ಅಂದರೆ ನೆ ಅದು ಗ್ರೌಂಡ್ ಫ್ಲೋರಲ್ಲಿದೆ ಬಿಲ್ಡಿಂಗ್ ನೋಡಿ. ಇದೆಲ್ಲ ಕಾ ಓಪನ್ ಆಗ್ತದೆ ಇನ್ನು ಸದ್ಯಕ್ಕೆ. ಅದೇ ರೀತಿ ಇಲ್ಲೊಂದು ಲಿಫ್ಟ್ ಇದೆ ನೋಡಿ, ಇಲ್ಲೊಂದು ಲಿಫ್ಟ್ ಇದೆ, ಅಲ್ಲಿ ಎಂಟ್ರೆನ್ಸಲ್ಲಿ ಒಂದು ಲಿಫ್ಟ್ ಇದೆ ನೋಡಿ, ಅಲ್ಲೊಂದು ಲಿಫ್ಟ್ ಇದೆ, ಇಲ್ಲೊಂದು ಲಿಫ್ಟ್ ಇದೆ ನೋಡಿ. ಇಲ್ಲೂ ಕೂಡ ಮೇಲೆ ಹೋಗ್ಲಿಕ್ಕೆ ಆಗ್ತದೆ ನೋಡಿ. ಇಲ್ಲಿ ಹೋದರೆ ನೀವು ಇಲ್ಲಿ ಸೆಕೆಂಡ್ ಫ್ಲೋರ್ ತನಕ ಮಾತ್ರ ಇದೆ, ಅಲ್ಲಿ ಟಾಪ್ ಫ್ಲೋರಿಗೆ ಹೋಗ್ಲಿಕ್ಕೆ ಆಗ್ತದೆ ನೋಡಿ. ಇಲ್ಲಿ ಕ್ರಿಸ್ಟಲ್ ವಿಷನ್ ಆಪ್ಟಿಕಲ್ಸ್ ಅಂತಿದೆ ನೋಡಿ, ಕ್ರಿಸ್ಟಲ್ ವಿಷನ್ ಆಪ್ಟಿಕಲ್ಸ್ ನೋಡಿ, ಕಣ್ಣಿಗೆ ನೇತ್ರ ತಪಾಸಣೆ ಇದೆ ಇಲ್ಲಿ ನೋಡಿ. Hotel Shri Durga grand hotel ಇದೆ ನೋಡಿ, ಸಸ್ಯಾಹಾರಿ ಊಟ ಮತ್ತು ಉಪಹಾರ ಗೃಹ ಇದೆ ನೋಡಿ. ಬನ್ನಿ ಹೋಗೋಣ, ಪ್ರಥಮ ಮೊದಲ ಮಹಡಿಗೆ ಹೋಗೋಣ ನೋಡಿ. ಸ್ಟೆಪ್ಗಳು ಹತ್ತಿಕೊಂಡು ಹೋಗ್ತಿದ್ದೇವೆ, ಹೋಗೋಣ. ಸುಂದರವಾದಂಥ ಸುಸಜ್ಜಿತವಾದಂಥ ಒಂದು ಕಟ್ಟಡ, ನಮ್ಮ ಬಾರ್ಕೂರಿಗೆ ಬಹಳ ಅವಶ್ಯಕತೆ ಇರುವಂಥ ಒಂದು ಕಟ್ಟಡವನ್ನು ಕಟ್ಟಿದಂಥ ಆತ್ಮೀಯರಾದಂಥ ಶ್ರೀನಿವಾಸ್ ಶೆಟ್ಟಿಗಾರರು, ಅದೇ ರೀತಿ ಸಂತೋಷ್ ಕುಮಾರ್ ಶೆಟ್ಟಿ ಅವರಿಗೂ ಕೂಡ ಪ್ರೀತಿಯ ಧನ್ಯವಾದಗಳು. ಇರುವರಿಗೂ ಕೂಡ, ಇರುವರು ನಮ್ಮ ಆತ್ಮೀಯರು, ಅವರಿಗೆ ಇರುವರಿಗೂ ಕೂಡ ಪ್ರೀತಿಯ ಧನ್ಯವಾದ ಅಂತ ತಿಳಿಸ್ಬೇಕು. ಇದು ಮೊದಲ ಮಹಡಿ ನೋಡಿ, ಇಲ್ಲಿಂದ ಹೇಗೆ ಕಾಣ್ತದೆ ನೋಡೋಣ ಹೊರಗಡೆ ನೋಡಿ. ಇದು ನಮ್ಮ ರಥಬೀದಿ. ಅವಶ್ಯಕತೆ ಇರುವವರು ಖಂಡಿತವಾಗಿ ಇಲ್ಲಿ ಬನ್ನಿ, ಉತ್ತಮವಾದಂಥ ವ್ಯಾಪಾರವನ್ನು ನೀವು ಖಂಡಿತ ನಿರೀಕ್ಷಿಸಬಹುದು. ಅದೇ ರೀತಿ ಈ ಕಡೆ ಕೂಡ ಇದು ಕೂಡ ಬಾಲ್ಕನಿ ನೋಡಿ, ಇದೊಂದು ಸೂಪರ್ ಆಗಿದೆ ಮಾತ್ರ, ಬಿಲ್ಡಿಂಗ್ ಸೂಪರ್ ನೋಡಿ. ಇಲ್ಲೆಲ್ಲ ರೂಮ್ಸ್ ಇದೆ ನೋಡಿ, ಎಲ್ಲ ರೂಮ್ಸ್ಗಳೇ. ಟೋಟಲ್ ನಿಮಗೆ ಕೆಳಗೆ ಹದಿನೆಂಟು, ಕೆಳಗಿನ ಫ್ಲೋರಲ್ಲಿ ಹದಿನೆಂಟು, ಫಸ್ಟ್ ಫ್ಲೋರಲ್ಲಿ ಹದಿನೆಂಟು, ಹೀಗೆ ಹದಿನೆಂಟು ಹದಿನೆಂಟು ಮೂವತ್ತಾರು ನೋಡಿ, ಮೂವತ್ತಾರು ರೂಮ್ಸ್ಗಳಿವೆ. ಅಂದರೆ ಮಳಿಗೆಗಳಿವೆ, ವ್ಯವಹಾರ ಮಳಿಗೆಗಳು ಮೂವತ್ತಾರಿದೆ. ಅದು ಎಲ್ಲ ಒಂದೇ ಸೈಜ್ ಅಂತಿಲ್ಲ, ಒಂದೊಂದು ಒಂದೊಂದು ಸೈಜಲ್ಲಿದೆ. ಯಾವುದು ನಿಮಗೆ ಅನುಕೂಲವಾಗ್ತದೆ ಅದನ್ನು ನೀವು ಪಡ್ಕೊಳ್ಬೋದು. ಇದು ಮೊದಲ ಮಹಡಿ. ಇಲ್ಲಿ ಮತ್ತು ಇದರ ಕೆಳಗಡೆ ಇರೋದು ಹದಿನೆಂಟು ಹದಿನೆಂಟು ಮಳಿಗೆಗಳು, ಅಂದರೆ ಮೂವತ್ತಾರು ಮಳಿಗೆಗಳಿವೆ. ಈಗ ನಾವು ಮೇಲೆ ಹೋಗೋಣ. ಇದರ ಮೇಲಿನ ಫ್ಲೋರಲ್ಲಿರುವುದು ಅಂದರೆ ಸೆಕೆಂಡ್ ಫ್ಲೋರಲ್ಲಿರುವಂಥದ್ದು ಏನಂದರೆ ಅಲ್ಲಿ ಲಾಡ್ಜ್ ರೂಮ್ಗಳು. ಟೋಟಲ್ ಹದಿನೇಳು ಲಾಡ್ಜ್ ರೂಮ್ಗಳಿವೆ, ತೋರಿಸ್ತೇನೆ. ಅದರಲ್ಲಿ ಎಲ್ಲವೂ ಎ ಸಿ ರೂಮ್ಗಳೇ. ಎರಡು ರೂಮ್ ಮಾತ್ರ ಬಹಳ ದೊಡ್ಡದಿದೆ, ಸ್ವಲ್ಪ ದೊಡ್ಡ ರೂಮ್ಗಳು, ಅಂದರೆ ಹಾಲ್ಗಳು ಕೂಡ ಅದಕ್ಕೆ ಅಟ್ಯಾಚ್ ಆಗಿದೆ. ಬೆಡ್ರೂಮ್ ಜೊತೆ ಒಂದು ಹಾಲ್ ಇರ್ತದೆ, ದೊಡ್ಡ ಹಾಲ್ ನೋಡಿ. ಇದು ಇದು ಕೌಂಟರ್, ಅಂದರೆ ನಿಮಗೆ ರೂಮ್ ಲಾಡ್ಜ್ ಬುಕ್ಕಿಂಗ್ ಮಾಡುವಂಥ ಕೌಂಟರ್ ಇಲ್ಲಿದೆ. ನೀವು ಇಲ್ಲಿ ಬಂದು ಲಾಡ್ಜ್ ಯಾವ ನೀವು ಯಾವ ರೂಮ್ ರೂಮ್ ನಂಬರ್ ಬೇಕು ಎನ್ನುವುದನ್ನು ಬರ್ಬೋದು. ಯಾತ್ರಿಕರಿಗೆಲ್ಲರಿಗೂ ಇಲ್ಲಿಗೆ ಸ್ವಾಗತ. ಯಾಕಂದರೆ ಬಾರ್ಕೂರು ಇದು ಮುಖ್ಯವಾದಂಥ ಸ್ಥಳ, ಬಾರ್ಕೂರಲ್ಲಿ ಪ್ರಮುಖವಾದಂಥ ಸ್ಥಳದಲ್ಲಿ ನಮ್ಮ ಈ ಕಟ್ಟಡ ಇದೆ, ಬಟ್ಟೆ ವಿನಾಯಕ ಕಟ್ಟಡ ಇದೆ. ಬಹಳ ಒಂದು ಉತ್ತಮವಾದ ರೀತಿಯಲ್ಲಿ ಇದೆ. ಅದೇ ರೀತಿ ನಿಮಗೆ ಬಾರ್ಕೂರನ್ನು ವೀಕ್ಷಿಸಲಿಕ್ಕೆ ಬರುವವರಿಗೆಲ್ಲರಿಗೂ ಈ ಕಟ್ಟಡ ಖಂಡಿತ ನೆರವಾಗ್ತದೆ. ಯಾಕಂದರೆ ಬಹಳ ಹತ್ತಿರ ಆಗ್ತದೆ, ಎಲ್ಲ ದೇವಸ್ಥಾನಗಳಿಗೆ ಬಹಳ ಹತ್ತಿರ. ಅದೇ ರೀತಿ ಒಂದು ಪೇಟೆ ಮಧ್ಯದಲ್ಲಿದೆ ಇದು. ನೀವು ಉಡುಪಿಯಿಂದ ಬಾರ್ಕೂರಿಗೆ ಬಂದು ಬಾರ್ಕೂರು ಕಲ್ಚಪುರದ ಪಕ್ಕದಲ್ಲಿರುವಂಥ ದೊಡ್ಡ ಬಿಲ್ಡಿಂಗ್ ನೋಡಿ, ತೋರಿಸ್ತೇನೆ. ಇಲ್ಲೊಂದು ಲಿಫ್ಟ್ ನೋಡಿ, ಇಲ್ಲಿಗೆ ಲಿಫ್ಟ್ ಬರ್ತದೆ. ಇದು ನೋಡಿ, ಇದೆಲ್ಲ ಲಾಡ್ಜ್ ರೂಮ್ಗಳು ನೂರ ಮೂರು ನೋಡಿ, ಲಾಡ್ಜ್ ರೂಮ್ ಇಲ್ಲಿದೆ ನೋಡಿ, ತೋರಿಸ್ತಾನೆ ಬನ್ನಿ. ಯಾವ ಥರದ ರೂಮ್ಸ್ ಇದೆ ನೋಡಿ. ನೋಡಿ, double bedroom, A C, ಎಲ್ಲ ರೂಮ್ಗಳು ಎ ಸಿ ರೂಮ್ಗಳಿದೆ, ಬೇರೆ ಏನಿಲ್ಲ, ಎಲ್ಲ ಎ ಸಿ ರೂಮ್ಗಳೇ ನೋಡಿ. ವಿಶಾಲವಾದಂಥ ರೂಮ್ ಇದೆ, double bedroom, double bed ಇದೆ ನೋಡಿ, ಡಬಲ್ ಬೆಡ್ ಇದೆ ನೋಡಿ. ದೊಡ್ಡ ಒಂದು ಕನ್ನಡಿ ಇದೆ ನೋಡಿ, ನೋಡಿ ಮಿರರ್ ಎಷ್ಟು ದೊಡ್ಡದಿದೆ ನೋಡಿ, ನಾನು ಕೂಡ ತೋರಿಸ್ತೇನೆ ಅದರಲ್ಲಿ. <laughs> ಸುಂದರವಾಗಿದೆ ನೋಡಿ. ಇದೆಲ್ಲ ಒಂದು ಇಂಟೀರಿಯರ್ ಮಾಡಿದಂಥ ಶೈಲಿ ನೋಡಿ, ಈ ಕಲರ್ ಕಾಂಬಿನೇಷನ್ ಇದು ಒಳ್ಳೆಯದು ನೋಡಿ. ಇಲ್ಲಿ ನೋಡಿ, ನೋಡಿ ಸುಂದರವಾಗಿದೆ ನೋಡಿ, ನೋಡಿ ಸುಂದರವಾದಂಥ ಇದು ನೋಡಿ, ನೋಡಿ ಟಾಯ್ಲೆಟ್ ಎಲ್ಲ ಇದೆ ನೋಡಿ, ಟಾಯ್ಲೆಟ್ ಬಾತ್ರೂಮ್ ಸುಂದರವಾಗಿದೆ, ಕ್ಲೀನ್ ಇದೆ, ಹೊಸ ಬಿಲ್ಡಿಂಗ್ ನೋಡಿ. ಬನ್ನಿ, ಇದು ಸಣ್ಣದು ಅಂದರೆ ನಾರ್ಮಲ್ ಇರುವಂಥದ್ದು. ಇಂಥದ್ದು ಹದಿನೈದು ಇದೆ, ಇಂಥದ್ದು ಹದಿನೈದು ಇದೆ. ಇಲ್ಲಿ ಸ್ವಲ್ಪ ದೊಡ್ಡ ದೊಡ್ಡದಿದೆ ನೋಡೋಣ ನೋಡಿ, ಸ್ವಲ್ಪ ದೊಡ್ಡದು ನೋಡಿ. ಆಗ ಹೇಳಿದೆ ಹದಿನೈದು, ಅದೇ ನಾನಾಗ ತೋರಿಸಿದ ಸೇಮ್ ಹದಿನೈದು ಇದೆ. ಇದೊಂದು ಸ್ವಲ್ಪ ದೊಡ್ಡದು. ಇಲ್ಲಿ ಕಾಟಿ ಇಲ್ಲಿದೆ ನೋಡಿ ಕಾಟಿ. ಇದೊಂದು ಹಾಲ್ ಒಂದು ಎಕ್ಸ್ಟ್ರಾ ಕೊಟ್ಟಿದ್ದಾರೆ, ತುಂಬ ಜನ ಬಂದರೆ ಮಲ್ಕೊಳ್ಳಿಕ್ಕೆಲ್ಲ ಅನುಕೂಲ ಆಗುತ್ತೆ ನೋಡಿ. ಇದು ಡಬಲ್ ಬೆಡ್ನೊಂದು ಕಾಟ್ ಇದೆ, ಡಬಲ್ ಬೆಡ್ ಇದೆ ಇಲ್ಲಿ, ಸುಂದರವಾದಂಥದ್ದು. ರೀತಿ ಟಾಯ್ಲೆಟ್ ಬಾತ್ರೂಮ್. ಇಲ್ಲಿ ಸ್ವಲ್ಪ ವಿಂಡೋ ಇದೆ, ಹೊರಗಡೆಯಿಂದ ಗಾಳಿ ಎಲ್ಲ ಬರ್ತದೆ. ವಿಂಡೋ ಇದೆ ನೋಡಿ, ನೋಡಿ ವಿಶಾಲವಾಗಿದೆ ನೋಡಿ, ನೋಡಿ ಸುಂದರವಾದ. ಇದೊಂದು ಹಾಲ್ ಕೊಟ್ಟಿದ್ದಾರೆ. ಇಂಥದ್ದು ಎರಡಿದೆ, ಇಂಥದ್ದು ಎರಡಿದೆ ನೋಡಿ. ಹಾಂ ಬನ್ನಿ ಬನ್ನಿ ಬಂದು <laughs> ಇಂಥದ್ದು ಎರಡಿದೆ ಅಲ್ವಾ. ಇದರೊಳಗೆ ಹೋಗೋಣ. ಇದು ಸಿಂಗಲ್ ಬೆಡ್. ಇದು ನೋಡಿ ಬೇರೆ ರೀತಿ ಇದೆ, ಅದು ಆವಾಗಿದ್ದು ನಾವು ನೋಡಿದ್ದು ಬೇರೆ ರೀತಿಯ ನೋಡಿ. ಇದೊಂದು ಬೇರೆ ರೀತಿ ನೋಡಿ, ನೋಡಿ ಇದು ಈ ಥರ ಸಿಂಗಲ್ ಡಬಲ್ ಇದೆ ನೋಡಿ. ಸಿಂಗಲ್ ಬೆಡ್ ಎರಡಿದೆ, ಸಿಂಗಲ್ ಸಿಂಗಲ್ ಆಗಿ ಇರ್ಬೋದು. ಅದೇ ರೀತಿ ನೋಡಿ ಇದೊಂದು ನೋಡಿ, ಎಲ್ಲ ಎ ಸಿ ರೂಮ್ಗಳೇ, ಚಿಂತೆ ಬೇಡ ನೋಡಿ. ಟಾಯ್ಲೆಟ್ ಬಾತ್ರೂಮ್ ಇದೆ. ಭಾಳ ಸುಂದರವಾದಂಥ ಒಂದು ಕಟ್ಟಡವನ್ನು ನಿರ್ಮಿಸಿದ್ದಾರೆ ನೋಡಿ. ಇದು ಸಿಂಗಲ್ ಬೆಡ್ ಎರಡು. ಬನ್ನಿ ಮೂರನೇ ಫ್ಲೋರಿಗೆ ಹೋಗೋಣ, ಅಲ್ಲಿ ಏನಿದೆ ತೋರಿಸ್ತೇನೆ.
ಮೇಲೆ ಹೋಗಿ
ಅದೇ ಅಲ್ಲಿ ಲೇಟ್ ಇತ್ತಾ?
ನೋಡಿ ಹೋಗೋಣ. ನೋಡಿ ಇಲ್ಲಿ ಸಣ್ಣ ಇದು ಬೆಳಿಗ್ಗೆ ಉದ್ಘಾಟನೆ ಕಾರ್ಯಕ್ರಮ ಇಲ್ಲೇ ಆಗಿದ್ದು ನೋಡಿ. ಇದು ಉದ್ಘಾಟನೆ ಕಾರ್ಯಕ್ರಮ ಅಂತದ್ದು. ಇಲ್ಲಿ ಇಲ್ಲೊಂದು ಹಾಲ್ ಇದೆ ನೋಡಿ, ಸಣ್ಣ ಹಾಲು. ಇದು ಮಿನಿ ಪಾರ್ಟಿ ಹಾಲ್, ಅಂದರೆ ಬರ್ತ್ಡೇ ಪಾರ್ಟಿ ಎಲ್ಲ ಮಾಡ್ಬೋದು ನೀವು, ಸಣ್ಣ ಸಣ್ಣ ಕಾರ್ಯಕ್ರಮಗಳು ಮಾಡ್ಬೋದು. ಶುಭನ್ ಅಂತ, ಶುಭನ್ ಮಿನಿ ಪಾರ್ಟಿ ಹಾಲ್ ತೋರಿಸ್ತಾನೆ. ಸಣ್ಣ ಹಾಲ್, ಸಣ್ಣ ಹಾಲ್ ನೋಡಿ, ಇಷ್ಟೇ ಅಲ್ಲಿ ತನಕ ಇದೆ ಸಣ್ಣ ಹಾಲ್. ಅಂದರೆ ಒಂದು ಐವತ್ತರವತ್ತು ಮಂದಿ ಕೂತ್ಕೊಳ್ಬೋದು, ಕೂತ್ಕೊಂಡು ಒಂದು ಸಣ್ಣ ಪಾರ್ಟಿ ಮಾಡ್ಬೋದು, ಬರ್ತ್ಡೇ ಪಾರ್ಟಿ, ಸೀಮಂತದ ಸಣ್ಣ ಸಣ್ಣ ಕಾರ್ಯಕ್ರಮಗಳಿದ್ದರೆ ಮಾಡ್ಬೋದು. ನೋಡಿ ಇದು ಮಿನಿ ಹಾಲ್. ಇನ್ನೊಂದು ದೊಡ್ಡ ಹಾಲ್ ಇದೆ ನೋಡಿ. ಇದೆಲ್ಲ ಕೆಲಸ ಆಗಬೇಕಷ್ಟೇ, ಆಗ್ತಾಯಿದೆ ಅಲ್ಲೆಲ್ಲ ಕೆಲಸ. ಖಂಡಿತವಾಗಿ ಇನ್ನೊಂದು ತಿಂಗಳಲ್ಲಿ ಒಳಗೆ ಈ ಕೆಲಸಗಳೆಲ್ಲ ಮುಗಿದು ಖಂಡಿತವಾಗಿ ಇದು ಬರ್ತದೆ. ಈ ಹಾಲು ಉದ್ಘಾಟನೆ ಆಗಿಲ್ಲ, ಆದರೆ ಈ ಹಾಲು ಭರ್ಜರಿ ಆದಂಥ ಹಾಲು. ಬೆಳಿಗ್ಗೆ ಉದ್ಘಾಟನಾ ಕಾರ್ಯಕ್ರಮ ಜರುಗಿದ್ದು ಇದೇ ಹಾಲಲ್ಲಿ. ತೋರಿಸ್ತೇನೆ ಬನ್ನಿ. ನೋಡಿ ಎಷ್ಟು ವಿಶಾಲವಾದಂಥ ಹಾಲು. ಒಂದು ಮುನ್ನೂರು ಮುನ್ನೂರೈವತ್ತು ಜನ ಆರಾಮ ಕುಳಿತುಕೊಂಡು ಕಾರ್ಯಕ್ರಮವನ್ನು ವೀಕ್ಷಿಸ್ಬೋದು. ಸ್ಟೇಜ್ ಕೂಡ ಭರ್ಜರಿ ಮಾಡಿದ್ದಾರೆ. ಬನ್ನಿ ನೋಡೋಣ. ಸುಂದರವಾದಂಥ ಒಂದು ಕಟ್ಟಡ ನೀಡಿದ್ದಾರೆ ಆತ್ಮೀಯರಾದಂಥ ಸಂತೋಷ್ ಶೆಟ್ಟರು ಮತ್ತು ಶ್ರೀನಿವಾಸ್ ಶೆಟ್ಟಿಗಾರವರು. ನಮ್ಮ ಬಾರ್ಕೂರಿಗೆ ಇದು ಬೇಕಿತ್ತು ಅಂತ ನಮ್ಮೆಲ್ಲರ ಅಭಿಪ್ರಾಯ. ಅದು ಈಗ ಸಾಕಾರಗೊಂಡಿದೆ. ನಮ್ಮೆಲ್ಲರ ಕನಸು ಈಗ ಸಾಕಾರ, ಕನಸು ನನಸಾಗಿದೆ ಅಂತ ಹೇಳಬೇಕು ಅಂತ ಒಂದು ಸುಂದರವಾದಂಥ ಇಂದು ಬೆಳಿಗ್ಗೆ ಉದ್ಘಾಟನೆ ಮಾಡಿದ್ದು ನೋಡಿ. ಇಲ್ಲಿ ಬರ್ದಿದ್ದಾರೆ ನೋಡಿ, ಉದ್ಘಾಟಕರು ಶ್ರೀ ಬಿ ಅಪ್ಪಣ್ಣ ಹೆಗಡೆ ಅವರು. ಅದೇ ರೀತಿ ಬಹಳಷ್ಟು ಜನ, ನಾವು ಆನಂದ್ ಸಿ ಕುಂದರ್ ಅವರು ಬಂದಿದ್ದರು, ಶಾಂತರಾಮ್ ಶೆಟ್ಟರು ಬಂದರು, ನಿತ್ಯಾನಂದ ಕಾಮತ್ ಅವರು ಬಂದರು, ಎಲ್ಲರೂ ಬಹಳಷ್ಟು ಜನ ಬಂದು ಈ ಕಾರ್ಯಕ್ರಮವನ್ನು ಚೆಂದ ಕಾಣಿಸಿಕೊಟ್ರು. ಅದೇ ರೀತಿ ಬಾರ್ಕೂರಿನ ಬಹಳಷ್ಟು ಮಂದಿ ಇಲ್ಲಿ ಆಗಮಿಸಿದರು ಮಧ್ಯಾಹ್ನ ಟೈಮ್ ನಮಗೆ. ಬೆಳಿಗ್ಗೆ ಇಂದು ಬೆಳಿಗ್ಗೆ ಇಲ್ಲಿ ಉದ್ಘಾಟನೆ ಆಗಿದೆ. ಇದು ಮೂರನೇ ಮಹಡಿ, ಮೂರನೇ ಮಹಡಿಯಲ್ಲಿ ಇಷ್ಟೆಲ್ಲ ಇದೆ ನೋಡಿ. ಮೂರನೇ ಮಹಡಿಯಲ್ಲಿರುವಂಥ ಹಾಲ್. ವೀಕ್ಷಕರೇ, ಹೇಗನ್ಸಿತು ನಮ್ಮೂರು ಬಾರ್ಕೂರಿನ ಒಂದು ಸುಂದರವಾದಂಥ ಶ್ರೀ ಬಟ್ಟೆ ವಿನಾಯಕ ಟವರ್ ಅಲ್ವಾ? ನೋಡಿ, ನಮಗೆ ಇಲ್ಲಿ ಎಲ್ಲೋ ಬೆಂಗಳೂರು ಪೇಟೆಯಲ್ಲಿ ಯಾವುದೋ ಬಿಲ್ಡಿಂಗ್ನೊಳಗೆ ಹೋಗಿ ಬಂದಾಗಿರ್ತದೆ. ನಾವು ವಾಪಸ್ ಹೊರಗೆ ಬರುವಾಗ ನೋಡಿ ಎಷ್ಟು ಸುಂದರವಾಗಿದೆ ನೋಡಿ. ಹಿಂದ್ಗಡೆ ಪಾರ್ಟಿ ಹಾಲ್ ನೋಡಿ, ಇದು ಪಾರ್ಟಿ ಹಾಲ್, ಈ ಶುಭನ್ ಪಾರ್ಟಿ ಹಾಲ್ ಇದೆ ನೋಡಿ. ಬನ್ನಿ, ಇಲ್ಲಿಂದ ಒಂದು ನೋಡೋದೇ ಒಂದು ಚಂದ. ರಾತ್ರಿ ರಾತ್ರಿ ವ್ಯೂಸ್ ಹೇಗಿದೆ, ನೈಟ್ ವ್ಯೂಸ್ ಹೇಗಿದೆ ನೋಡಿ. ಕಲ್ಚಪ್ರ ಹೇಗೆ ತೋರ್ತದೆ ನೋಡೋಣ ನೋಡಿ. ನೋಡಿ ಅಲ್ಲಿ ಕಲ್ಚಪ್ರ ಬರ್ತದೆ ನೋಡಿ. ಇದು ಬಾರ್ಕೂರು ನೋಡಿ. ಈ ಕಡೆ ಕಾರ್ ಸ್ಟ್ರೀಟ್, ನಮ್ಮ ರಥ ಬೀದಿ, ಬಾರ್ಕೂರು ರಥ ಬೀದಿ ಹೇಗಿದೆ ನೋಡಿ. ಎಷ್ಟು ಹೈಟಿಂದ ನಾವು ನೋಡ್ತಿದ್ದೇವೆ ಅಂದರೆ ಮೂರನೇ ಫ್ಲೋರಿಂದ ನೋಡ್ತಿದ್ದೇವೆ ಇದನ್ನು ನೋಡಿ.
ಒಂದು ಬಹಳ ಖುಷಿ ಆಗ್ತದೆ. <laughs> ಟಾಪ್ ಫ್ಲೋರಲ್ಲಿದ್ದೇವೆ ಈಗ ಅಲ್ವಾ? <laughs> ಬಾರ್ಕೂರು ರಥ ಬೀದಿ ನೋಡಿ. ಈ ಸಲ ಹಬ್ಬದ ಸಮಯದಲ್ಲಿ ಇದರ ಮೇಲೆ ನಿಂತರೆ ನಾವು <laughs> ರಥ ಬರೋದನ್ನು ಖಂಡಿತವಾಗಿ ಚಂದ ಸುಂದರವಾಗಿ ವೀಕ್ಷಿಸಬಹುದು. ಅದು ಕರೆಕ್ಟಾಗಿ ಕಾಣ್ಬೋದು ನಮಗೆ ಇಲ್ಲಿ ಮೇಲಿಂದ. ಇದರ ಎರಡನೇ ಫ್ಲೋರಲ್ಲಿ ಇದ್ರಂತೂ ಇನ್ನೂ ಚೆಂದಾಗಿ ಕಾಣ್ತದೆ ಗ್ಯಾರಂಟಿ. ಇದೊಂದು ದೊಡ್ಡ ಸಾಹಸ ಅಂತ ಹೇಳ್ಬೇಕು ನಿಜವಾಗಿ, ದೊಡ್ಡ ಸಾಹಸ ಇದು. ಇಂಥದ್ದೊಂದು ಬಿಲ್ಡಿಂಗ್ ಕಟ್ಟು ಅಂದರೆ ಬಹಳ ದೊಡ್ಡ ಸಾಹಸ ಇದು ನಿಜವಾಗಿ. ಆತ್ಮೀಯ ವೀಕ್ಷಕರೇ, ತಮಗೆಲ್ಲರಿಗೂ ಖುಷಿಯಾಗಿರ್ಬೇಕು. ನನಗೂ ಅಂತೂ ಬಹಳಷ್ಟು ಸಂಭ್ರಮ. ನಮ್ಮೂರು ಬಾರ್ಕೂರಲ್ಲಿ ಒಂದು ದೊಡ್ಡ ಹಾಲ್, ದೊಡ್ಡ ಒಂದು ಕಟ್ಟಡ ಬಂದಿದೆ. ಅದು ಅಂದ್ರೆ ಮುಖ್ಯವಾಗಿ ಮುಖ್ಯವಾಗಿ ನಾನು ಹೇಳ್ಬೇಕಂದ್ರೆ ಲಾಡ್ಜ್ ಲಾಡ್ಜ್ ಫೆಸಿಲಿಟಿ ಇತ್ತು ಬಾರ್ಕೂರಲ್ಲಿ ಇದೆ, ಆದರೆ ಇಂಥ ಪ್ಲೇಸಲ್ಲಿ ಇಲ್ಲ, ಬಾರ್ಕೂರಿನ ಇಂಥ ಪ್ಲೇಸಲ್ಲಿ ಇಲ್ಲ. ಅದೊಂದು ನಮಗೊಂದು ಖುಷಿ. ಇಲ್ಲಿ ಬಾರ್ಕೂರಿಗೆ ನೀವು ಬನ್ನಿ. ಬಾರ್ಕೂರು ಒಂದು ಒಂದು ಯಾತ್ರೆ ತಾಣ ನಿಜವಾಗಿ. ಅದು ಅಲ್ಲಿಗೆ ಬಂದು ನೀವು ದೇವಾಲಯಗಳು ನೋಡ್ಬೋದು. ಬಹಳಷ್ಟು ದೇವಾಲಯಗಳಿವೆ, ಬಹಳಷ್ಟು ವಿಷಯಗಳಿದೆ ಬಾರ್ಕೂರಲ್ಲಿ, ಅದೆಲ್ಲ ನೀವು ನೋಡ್ಬೋದು. ಅದೇ ರೀತಿ ಕತ್ತಲ ಬಸದಿ ಇದೆ, ರಾಜರ ಕೋಟೆ ಇದೆ, ಹೀಗೆ ದೇವಾಲಯಗಳು ಬಹಳಷ್ಟಿದೆ. ನೀವು ದೇವ್ ಬಾರ್ಕೂರಿಗೆ ಒಮ್ಮೆ ಭೇಟಿ ನೀಡಿ. ಬಾರ್ಕೂರಲ್ಲಿ ನಿಮ್ಮ ನಿಂತುಕೊಳ್ಳಿಕ್ಕೆ ಅಂದರೆ ನೀವು ಉಳ್ಕೊಳ್ಳಿಕ್ಕೆ ನಿಮಗೆ ಜಾಗ ಇಲ್ಲ ಅಂತ ತಲೆಬಿಸಿ ಮಾಡಬೇಡಿ. ಯಾಕಂದರೆ ಪೇಟೆ ಕಾಂಚಪುರದ ಪಕ್ಕದಲ್ಲಿ ಸುಂದರವಾದಂಥ ಲಾಡ್ಜ್ ಇದೆ ನೋಡಿ. ಒಂದು ಹದಿನೇಳು ಒಂದು ರೂಮ್ಸ್ ಇದೆ ಇಲ್ಲಿ. ಹದಿನೇಳು ರೂಮ್ಸ್ಗಳು ನಿಮ್ಗಾಗಿ ಕಾಯ್ತದೆ. ನೀವು ಖಂಡಿತವಾಗಿ ಬನ್ನಿ, ತಪ್ಪದೆ ಬನ್ನಿ. ಬಾರ್ಕೂರಿಗೆ ಬಂದಾಗ ಈ ಲಾಡ್ಜಲ್ಲಿ ಉಳ್ಕೊಳ್ಳಿ. ಸುಂದರವಾದಂಥ ಪರಿಸರ ಪೇಟೆಯ ಮಧ್ಯದಲ್ಲಿ. ಹಾಗೆ ಈ ಲಾಡ್ಜಲ್ಲಿ ಲಾಡ್ಜಿನ ಅಕ್ಕಪಕ್ಕ ದೇವಸ್ಥಾನಗಳು ಭಾಳಷ್ಟಿದೆ, ನೀವು ಬಂದಾಗ ವೀಕ್ಷಿಸ್ಬೋದು. ಸಂದೀಪ್ ಅಮೀನ್ ಅವರು ಮತ್ತು ಆನಂದ್ ಕುಮಾರ್ ಬಾರ್ಕೂರ್ ಅವರಿದ್ದಾರೆ. ಹೇಗನ್ಸ್ತದೆ ನಿಮಗೆ ಈ ದೊಡ್ಡ ಇಷ್ಟು ದೊಡ್ಡ ಬಿಲ್ಡಿಂಗ್ ಅಲ್ಲ?
ತುಂಬ ತುಂಬ ಸುಂದರವಾಗಿದೆ ಸರ್. ತುಳುನಾಡ ರಾಜಧಾನಿ ಬಾರ್ಕೂರಿಗೆ ಒಂದು ಸುಸಜ್ಜಿತವಾದ ಕಟ್ಟಡದ ಅಗತ್ಯ ಇತ್ತು, ಇದು ಆಗಿದೆ.
ಹಾಂ ಹಾಂ ಹಾಂ
ನಮ್ಮ ಮಿತ್ರರಾದ ಸಂತೋಷ್ ಅಣ್ಣ ಹಾಗೂ ಶ್ರೀನಿವಾಸ್ ಶೆಟ್ಟಿಯವರಿಗೆ ಅಭಿನಂದನೆಗಳು.
ಹಾಂ ಹಾಂ ಹೌದು, ಖಂಡಿತ.
ತುಂಬ ಅದ್ಭುತವಾದ ಹಾಲ್ ಕೂಡ ಇದೆ, ಮಿನಿ ಮಿನಿ ಪಾರ್ಟಿ ಹಾಲ್ ಕೂಡ ಇದೆ.
ಹಾಂ ಹೌದು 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 ಹೌದು. ನೋಡಿ, ಲಿಫ್ಟ್ ಬಂದು ಓಪನ್ ಆಗ್ತದೆ ಈಗ. ಓಪನ್ ಆದ ಕೂಡ ಒಳಗೆ ಹೋಗೋಣ. ರೆಡಿ, ಒನ್ ಟೂ ತ್ರೀ ನೋಡಿ, ಥರ್ಡ್ ಫ್ಲೋರ್. ನೋಡಿ, ಈಗ ನಾವು ಗ್ರೌಂಡ್ ಫ್ಲೋರಿಗೆ ಹೋಗ್ಬೇಕು. ಫೈನ್, ಹೋಗೋಣ ಗ್ರೌಂಡ್ ಫ್ಲೋರ್. ನೋಡಿ, ಸೆಕೆಂಡ್ ಫ್ಲೋರ್ ನೋಡಿ, ಇದು ಗ್ರೌಂಡ್ ಫ್ಲೋರಿಗೆ ಹೋಗ್ತಿದ್ದೇವೆ ಈಗ. ನೋಡಿ, ಸೀದಾ ಗ್ರೌಂಡ್ ಫ್ಲೋರ್ ಗ್ರೌಂಡ್ ಫ್ಲೋರಿಗೆ ಬಂದ್ವಿ. ನೋಡಿ ನೋಡಿ ಬಂದ ದೇವಸ್ಥಾನ ಮುಕ್ತೇಶ್ವರ. ಬನ್ನಿ ಸರ್. ನಮಸ್ತೆ ಸರ್. ನಮಸ್ತೆ.
ಆಗಲಿ, ದೇವರು ಒಳ್ಳೇದು ಮಾಡಿ.
ಆಗಲಿ ಸರ್.
ಮಂದರ್ತಿ ದೇವಸ್ಥಾನ ಧರ್ಮದರ್ಶಿಗಳು ಧನಂಜಯ ಶೆಟ್ಟರ್.
ಹೌದು, ಧರ್ಮದರ್ಶಿಗಳು. ಹೌದೌದು ಹೌದು, ಖಂಡಿತ. ನಾನು ಹೇಳಿ ಆಯ್ತು ವಿಡಿಯೋ, ನಾನು ಹೆಸರು ಹೇಳಿ ಆಯ್ತು ಆಗಲೇ.
ಬನ್ನಿ.
ನೋಡಿ, ಅವರು ವೀಕ್ಷಣೆಗೆ ಹೋಗ್ತಿದ್ದಾರೆ ಅಂತ.
ಮೂರು ಮೂರು ಮೂರು.
ನಮ್ಮದು ನಮ್ಮ ಕ್ಷೇತ್ರದ ನಾವು ನಮ್ದು ನಮ್ಮ ಧರ್ಮದರ್ಶಿಗಳು.
ಹೌದು. ಹೌದು ಸರ್, ಹೌದು ಸರ್,
ಮತ್ತು ನಾವು ಹೋದಾಗ ಒಂದು ಎಷ್ಟೊತ್ತಿಗೆ ಆಶೀರ್ವಾದ ಮಾಡಿ ಕಳಿಸ್ತಾರೆ.
ಹೌದು ಸರ್,
ಇವತ್ತು ತಡವಾದರೂ ಇಲ್ಲಿ ನಮ್ಮ ಮೇಲೆ ಅಭಿಮಾನದಿಂದ ಬಂದಿದ್ದಾರೆ, ಬಹಳ ತುಂಬ ಸಂತೋಷ.
ಹೌದು ಸರ್, ಖಂಡಿತ ಸರ್,
ಅದರಿಂದ ಅವರಿಗೂ ಸಹ ದೇವರು ಆಹಾರ ಆರೋಗ್ಯ ಕೊಡಲಿ, ಹಾಗೆ ಸದಾ ನಮಗೆ ಆಶೀರ್ವಾದ ಶಕ್ತಿ ಸಹ ಕೊಡಲಿ ಅಂತ ನಾವು ದೇವರಲ್ಲಿ ಬಿಡ್ಕೊಳ್ಳಿ ಸರ್.
ಹೌದು ಹೌದು, ಖಂಡಿತ ಖಂಡಿತ ಸರ್, ಖಂಡಿತ
ಖಂಡಿತ ದೇವರು ಒಳ್ಳೇದು ಮಾಡಲಿ, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.
ಖಂಡಿತ ಸರ್, ಖಂಡಿತ ಸರ್. ಖಂಡಿತ ಸರ್. ನಮಸ್ತೆ ಸರ್. ನಮ್ಮ ಶಾಸಕರಿದ್ದಾರೆ, ಅವರು ಬಟ್ಟೆ ವಿನಾಯಕ ಟವರ್ಸಿನ ಉದ್ಘಾಟನಾ ಸಮಯದಲ್ಲಿ ಬಂದಿದ್ದಾರೆ. ಅವರು ಒಂದು ಶುಭ ಹಾರೈಸ್ತಾರೆ ಟವರ್ಗೆ ಮತ್ತು ಅದರ ಮಾಲಕರಿಗೆ. ಸರ್ ನಮಸ್ತೆ ಸರ್.
ಬಾರ್ಕೂರು ಪರಿಸರದಲ್ಲಿ ಒಂದು ಉತ್ತಮ ವಾಣಿಜ್ಯ ಮಳಿಗೆ, ಅದರೊಟ್ಟಿಗೆ ವಸತಿ ಗೃಹ ಮತ್ತು ಹಾಲನ್ನು ನಮ್ಮ ಶ್ರೀನಿವಾಸ ಶೆಟ್ಟಿಗಾರರು ಮತ್ತು ಅವರ ಸಂತೋಷ್ ಶೆಟ್ಟರು ಪಾಲ್ದಾರಿಕೆಯಲ್ಲಿ ಮಾಡಿದ್ದಾರೆ.
ಸಂತೋಷ್ ಶೆಟ್ಟರು. ಹೌದು ಸರ್,
ಉತ್ತಮ ಬಾರ್ಕೂರು ಪರಿಸರದಲ್ಲಿ ಇದು ಪ್ರಥಮ ಬಾರಿಗೆ ಒಂದು ಪ್ರಯೋಗವನ್ನು ಮಾಡಿ ಅವರು ಮಾಡಿದ್ದಾರೆ.
ಹೌದು ಸರ್,
ಅವರಿಗೆ ಉತ್ತಮ ಆಗಲಿ, ಅವರೆಲ್ಲ ಉದ್ಯಮಕ್ಕೆ ಅವರಿಗೆ ಇಲ್ಲಿ ನಡೆಸುವ ಎಲ್ಲ ಮಳಿಗೆಗಳು ಒಳ್ಳೆಯ ವ್ಯಾಪಾರವಾಗಿ ಅಭಿವೃದ್ಧಿ ಆಗಲಿ ಅಂತ ಹಾರೈಸ್ತಾ ಈ ಸಂದರ್ಭದಲ್ಲಿ.
ಖಂಡಿತ sir, thank you sir, thank you sir. ನಮಸ್ತೆ ಸರ್.
ನಮಸ್ತೆ.
ನಮಸ್ತೆ ವೀಕ್ಷಕರೇ, ಈ ವಿನಾಯ ನಮ್ಮ ಬಟ್ಟೆ ವಿನಾಯಕ ಟವರ್ನ ಮಾಲೀಕರು ನಮ್ಮೊಂದಿಗಿದ್ದಾರೆ. ಅವರು ಪಾರ್ಟ್ನರ್ಶಿಪ್ಪು ಶ್ರೀನಿವಾಸ್ ಶೆಟ್ಟಿಗಾರ್ ಅವರು ಮತ್ತು ಸಂತೋಷ್ ಶೆಟ್ಟರು, ಇರುವರು ನಮ್ಮ ಆತ್ಮೀಯರು, ನಮ್ಮ ಊರಿನವರು. ಸರ್, ಈ ಟವರ್ನ ಬಗ್ಗೆ ಒಂದೆರಡು ಮಾತು ಸರ್. ಅಂದರೆ ಇದರ ವಿವರವಾದ ವಿಡಿಯೋ ನಾನು ಮುಂದೆ ಹಾಕಲಿಕ್ಕಿದ್ದೇನೆ. ನಿಮ್ಮ ವೀಕ್ಷಕರಂದರೆ ಈ ನೋ ವೀಕ್ಷಕರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ? ಅಂದರೆ ಇಲ್ಲಿನ ಗಿರಾಕಿಗಳು, ಬರುವಂಥ ಗಿರಾಕಿಗಳಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ? ಅಂದರೆ ಇಲ್ಲಿ ಹಾಂ
ವೀಕ್ಷಕರಿಗೆ ಹೇಳುವುದೇನೆಂದರೆ, ಬಾರ್ಕೂರಿಗೆ ನಾವೊಂದು ಈ ಜಾಗವನ್ನು ತಗೊಂಡು ಒಂದು ಐದು ವರ್ಷ ಆಗಿತ್ತು.
ಹಾಂ
ಇಲ್ಲಿ ಒಂದು ನಮಗೆ ಹೊಸ ಬಾರ್ಕೂರು ಅಂದರೆ ಮುನ್ನೂರ ಅರವತ್ತೈದು ದೇವಸ್ಥಾನಗಳ ಒಂದು ಬೀಡು. ಪ್ರತಿ ವರ್ಷ ಒಂದೊಂದು ಕಾರ್ಯಕ್ರಮ. ಇಲ್ಲಿ ಹೊರಗಿನಿಂದ ಬಂದವರು ಮತ್ತು ಬಾಂಬೆ, ಬ್ಯಾಂಗ್ಳೂರ್ ಅಲ್ಲಿನ ನೆಲೆಸಿರುವವರು ಹೆಚ್ಚಿನವರು ಒಂದು ಉಳ್ಕೊಳ್ಳಿಕ್ಕೆ ಬ್ರಹ್ಮಾವರನ್ನೇ ಹೆಚ್ಚಿಗೆ ಆಶ್ರಯಿಸ್ತಿದ್ರು.
ಹೌದು ಹೌದು ಹಾಂ ಹೌದೌದು
ಆದ್ದರಿಂದ ನಾವು ಅದನ್ನೊಂದು ಮನಗೊಂಡು ಇಲ್ಲೊಂದು ಉತ್ತಮವಾದ ವಸತಿ ಗೃಹವನ್ನೊಳಗೊಂಡ ಇದು ವಸತಿ ಗೃಹವನ್ನೊಳಗೊಂಡ ಒಂದು ಮತ್ತೊಂದು ಸಣ್ಣ ಹಾಲಿನ ಬಗ್ಗೆ ಎಲ್ಲ ಯೋಚನೆ ಮಾಡಿ ನಾನು ಮತ್ತು ನಮ್ಮ ಶ್ರೀನಿವಾಸ ಶೆಟ್ಟಿಗಾರರು ಒಟ್ಟಿನ ಒಂದೊಂದು ಇಂಥ ಒಂದು ಪ್ಲ್ಯಾನನ್ನು ಮಾಡಿತ್ತು.
ಹಾಂ ಹಾಂ ಹೌದು ಹೌದು
ಇದರಲ್ಲಿ ಲಾಭ ನಷ್ಟ ಅದನ್ನು ನಾವು ಹೆಚ್ಚಿಗೆ ಎಣಿಸ್ಲಿಕ್ಕೆ ಹೋಗಲಿಲ್ಲ. ನಮ್ಮ ಊರಲ್ಲಿ ಇದೇ ಹಣವನ್ನು ನಾವು ಹೊರಗೆಲ್ಲ ಇನ್ವೆಸ್ಟ್ ಮಾಡಿದರೆ ಗಳಿಸ್ಬೋದಿತ್ತು.
ಹೌದು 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 ಹ್ಞೂ ಹ್ಞೂ ಹಾಂ
ಅದ್ರ ಬಗ್ಗೆ ಆಲೋಚನೆ ಮಾಡಲಿಲ್ಲ. ನಾವು ಬಟ್ಟೆ ವಿನಾಯಕನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಇದರ ಎಲ್ಲ ವ್ಯವಸ್ಥೆಗಳು, ನಾವಂದರೆ ಬೇಸ್ಮೆಂಟ್ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಬಾರ್ಕೂರಿನಲ್ಲಿ ತುಂಬ ಕಷ್ಟ.
ಹೌದು
ಅದಕ್ಕೆ ನಾವು ಬೇಸ್ಮೆಂಟಿನಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ವೆಹಿಕಲನ್ನು ನಿಲ್ಲಿಸ್ಬೋದು, ಅದನ್ನು ವ್ಯವಸ್ಥೆ ಮಾಡಿದ್ದೇವೆ.
ಹೌದು ನೆಲೆಸ್ಬೋದು. ಹೌದು
ಅದೇ ರೀತಿ ಎರಡು ಫ್ಲೋರನ್ನು ನಾವು ಇದು ಕಮರ್ಷಿಯಲ್ ಶಾಪ್ಸ್ ಬಗ್ಗೆ ಮತ್ತು ವಸತಿಗೃಹ ಹದಿನೇಳು ರೂಮ್ ಉಂಟು ನಮ್ಮಲ್ಲಿ, ಒಂದು ಮೂರು ಸ್ವೀಟ್ ರೂಮ್ ಉಂಟು.
ಮಾಡಿದ್ರಿ. ಹೌದು, ಹದಿನ ಹಾಂ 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 ಅಲ್ಲ, ಸಂಪೂರ್ಣ ಎ ಸಿ ಅಲ್ಲ ಸರ್?
ಇದನ್ನು ಸಂಪೂರ್ಣ ಎ ಸಿ, ಎಲ್ಲ ಎ ಸಿ ಇದನ್ನು ವ್ಯವಸ್ಥೆ ಮಾಡಿದ್ದೇವೆ.
ಎ ಸಿ ಹೌದು ಹಾಂ
ಅದೇ ರೀತಿ ಮತ್ತು ನಮ್ಗೆ ಇಲ್ಲಿ ಮತ್ತೊಂದು ನಮ್ಮದು ವಿಶೇಷತೆ ಏನಂದರೆ, ಇಲ್ಲಿ ಅಂದರೆ ಡ್ರೈನೇಜ್ ವ್ಯವಸ್ಥೆ ಬಾರ್ಕೂರಲ್ಲಿ ತುಂಬ ಕಷ್ಟ.
ಹಾಂ ಹಾಂ ಹೌದು ಹೌದು ಮುಕ್ ಹೌದು ಸರ್.
ಆದ್ದರಿಂದ ನಾವಿಲ್ಲಿ ಎಸ್ ಟಿ ಪಿ ಎಲ್ಲ ಕ್ಲೀನಿಂಗ್ ಫೆಸಿಲಿಟಿ ಇದೆ, ನಮ್ಮ ಪೊಲ್ಯೂಷನ್ ಕಂಟ್ರೋಲಿಂದ ಎಲ್ಲ ಸರ್ಟಿಫಿಕೇಟ್ ಉಂಟು.
ಹಾಂ ಉಂಟು.
ಅದು ಎಸ್ ಟಿ ಪಿ ಇದನ್ನು ಅಳವಡಿಸಿದ್ದೇವೆ. ಅದು ಕ್ಲೀನ್ ವಾಟರ್ ರೀಸೈಕಲ್.
ಹಾಂ ಹಾಂ
ಮತ್ತು ನಮ್ಮದು ಇದೇನು ಚರಂಡಿ ಯಾವುದಕ್ಕೂ ಇದು ಇದಾದರೂ ಇದರಲ್ಲಿ ಏನು ಸ್ಮೆಲ್ ಬರುವಂಥದ್ದು ಏನು ಇದೇ ಇರುವುದಿಲ್ಲ.
ಹಾಂ ಹೌ ಹೌದು ಹೌದು ಹೌದು
ಆದ್ದರಿಂದ ಅದೊಂದು ನಾವು ಅದಕ್ಕೂ ಸಹ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗ್ತದೆ ನಮಗೂ. ಇನ್ನು ಫ್ಯೂಚರ್ ಹತ್ತು ವರ್ಷಕ್ಕಾದರೂ ಅದನ್ನು ಮಾಡುವುದಂದರೆ ನಮಗೆ ಜಾಗ ಎಲ್ಲ ಸರಿಯಾಗಿ ವ್ಯವಸ್ಥೆ ಆಗುವುದಿಲ್ಲ.
ಹೌದು ಹೌದು
ಆದರೆ ಅದನ್ನೇ ಮನ್ಗೊಂಡು ಈಗವಾಗಲೇ ನಾವು ಅದೆಲ್ಲ ಪ್ಲ್ಯಾನ್ ಇಟ್ಟಿದ್ದೇವೆ.
ಹೌದು, ಒಳ್ಳೆಯ ಸರ್ ನಿಜವಾಗಿ.
ಹೌದು, ಅದನ್ನೆಲ್ಲ ಇಟ್ಟಿದ್ದೇವೆ.
ಹೌದು ಹೌದು ಹೌದು. ಆಗಲಿ ಸರ್, ಒಂದು ಸುಂದ ಸುಂದರವಾದಂಥ ಒಂದು ಕಟ್ಟಡ, ಬಹಳಷ್ಟು ಜನರಿಗೆ ಇದು ಉಪಯೋಗ ಆಗ್ತದೆ. ಅದೇ ನಾವು ನಾವು ಮುಖ್ಯವಾಗಿ ವಿಸಿಟರ್ಸ್, ನಮ್ಮ ಬಾರ್ಕೂರು ಅಂದರೆ ದೇವಾಲಯಗಳು ನೀವು ಹೇಳಿದಂತೆ ಬರುವವರಿಗೆಲ್ಲ ಒಂದು ಉಳ್ಕೊಳ್ಳಿಕ್ಕೆ ಒಂದು ಸುಂದರವಾದಂಥ ಸುಸಜ್ಜಿತವಾದಂಥ ಎ ಸಿ ರೂಮ್ ಇದ್ದರೆ ಎಷ್ಟು ಸುಂದ ಖುಷಿ ಅಂದರೆ ಎಲ್ಲರೂ ಬ್ರಹ್ಮಾವರಕ್ಕೆ ಹೋಗ್ತಿದ್ರು, ಜಾಸ್ತಿ ಜನ ಉಡುಪಿ.
ಹೌದು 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 ಹೌದೌದು. ನನಗೆ ಈಗ ಏಪ್ರಿಲ್ ಇದಕ್ಕೆ ಇದಕ್ಕೆಲ್ಲ ಕಾರ್ಯಕ್ರಮದವ್ರು ಈಗ ನಾವು ಬುಕ್ ಮಾಡಿ ಕೆಲವರು ಫೋನ್ ಬರ್ತಾ ಉಂಟು.
ಹೌದು ಹೌದೌದು ಹೌದು ಹೌದು ಖಂಡಿತ ಹೌದು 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 ಹೌದು.
ಈ ಇದಕ್ಕೆಲ್ಲ ಸಾರಿ ಅಡ್ವರ್ಟೈಸ್ಮೆಂಟ್ ಇದರಿಂದ ಫೋನ್ ಬರ್ತಾ ಉಂಟು.
ನಮಗೂ ಕೆಲವರು ಜನ ಬೆಂಗಳೂರಿಂದ ಕೇಳ್ತಾರೆ ಉಳ್ಕೊಳ್ಳಿಕ್ಕೆ ಜಾಗ ಇದೆ.
ಹೌದು
ನಾವು ಸೀದಾ ಅಲ್ಲಿ ಬ್ರಹ್ಮಾವರದಲ್ಲಿದೆ, ಮತ್ತು ಅಲ್ಲೊಂದು ಬಾರ್ಕೂರು ನಮ್ಮ ಕೋಟೆ ಹತ್ರ ಇದೆ ಅಂತ ಹೇಳ್ತಿದ್ವಿ.
ಹೌದು ಹೌದು
ಹಾಗೆ ಈಗ ನಮ್ಗೆ ಬಾರ್ಕೂರು ನಮ್ಮ ಊರು ಇಲ್ಲೇ ಇದೆ, ಮತ್ತೆ ಪೇಟೆ ಮಧ್ಯದಲ್ಲಿದೆ.
ಹೌದು
ಭಾಳ ಖುಷಿ ಆಯ್ತು ಸರ್ ನಿಮಗೆ.
ಹೌದು.
ಕ ಹಾಂ
ನಾವು ಮತ್ತೊಂದು ಇನ್ನೂ ಒಂದು ಹೇಳಿದರೆ, ಎರಡನೇ ಫ್ಲೋರಲ್ಲಿ ಸ್ವಲ್ಪ ಕ ಶಾಪ್ಸ್, ಕಮರ್ಷಿಯಲ್ ಶಾಪ್ಸ್ ಮಾಡಿದ್ದೇವಲ್ಲ, ಕೆಲವು ಹತ್ತು ಹದಿನೈದು ಜನ ಒಂದು ಮೂವತ್ತು ಜನ ಟೀಮ್ ಎಲ್ಲ ಉಳ್ಕೊಳ್ಳಿಕ್ಕೆ ಮಾಡಿ ಅದನ್ನಿನ್ನು ಫ್ಯೂಚರ್ ಇಂದ ಐದಾರು ತಿಂಗಳಲ್ಲಿ ಅದನ್ನು ಇದು ಮಾಡಿ ಹಿಂದೆ ಬದಿಯನ್ನು ನಾವು ಅದನ್ನು ಮಾಡೋ ಪ್ಲ್ಯಾನ್ ಉಂಟು.
ಮಾಡಿದ್ರಿ? ಹಾಂ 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 ಮಾಡ್ತಿದ್ರಿ? ಹಾಂ.
ಎಲ್ಲ ಕಾಟೆಲ್ಲ ಒಂದು ಎಂಟು ಹತ್ತು ಕಾಟ್, ಹೌದು, ಅಲ್ಲಿ ಒಂದು ಹತ್ತು ಹತ್ತು ಜನ ಅವ್ರಿಗೆ ಸ್ವಲ್ಪ ಒಂದೊಂದು ಕ್ಯಾಂಡಿಡೇಟಿಗೆ ಇಂತಿಷ್ಟು ಅಂತ ನಾವು ಫಿಕ್ಸ್ ಮಾಡೋದು.
ಓ, ಯಾರು ವಿಸಿಟರ್ಸ್ ಬಂದಾಗ ಅವರಿಗೆಲ್ಲ ಒಟ್ಟಿಗೆ ಉಳ್ಕೊಳ್ಳಿ. ಹಾಂ ಹೌದು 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 ಹಾಂ ಖಂಡಿತ ಖಂಡಿತ.
ಈಗ ಅದು ಅವರಿಗೂ ಸ್ವಲ್ಪ ಕನ್ವೀನಿಯೆಂಟ್ ಆಗ್ತದಲ್ಲ, ಒಂದೊಂದು ಕ್ಯಾಂಡಿಡೇಟಿಗೆ ಇಂತಿಷ್ಟು ಅಂತ ಹಾಕಿ ಒಂದೇ ಹಾಲಲ್ಲಿ ಅಂತ.
ಹೌದು ಹೌದು ಕ ಹೌದು ಹೌದು. ಒಂದು ಸಂಸಾರದವ್ರು ಬಂದರೆ ಖುಷಿ ಆಗ್ತದೆ.
ಮತ್ತು ಲೇಡೀಸಿಗೆ ಒಂದು ಸೈಡು, ಜೆಂಟ್ಸಿಗೆ ಒಂದು ಸೈಡು ಮಾ ಕೊಡುವಂಥ ಪ್ಲ್ಯಾನ್ ಉಂಟು.
ಹಾಂ ಹ್ಞೂ ಆಗಲಿ ಸರ್.
ಹಾಂ
ಮತ್ತು ಇದು ಹಾಲ್, ದೊಡ್ಡ ಹಾಲ್ ಒಂದು ಉದ್ಘಾಟನೆ ಆಗಿಲ್ಲ ಇನ್ನು, ಇನ್ನು ಉದ್ಘಾಟನೆ ಆಗಲಿಕ್ಕಿದೆ ಅಲ್ಲ ಸರ್?
ಹೌದು ಹೌದು ಹೌದು.
ಈಗ ಶುಭನ ಇದು ಮಾತ್ರ ಉದ್ಘಾಟನೆ ಆಯ್ತಲ್ಲ,
ಅದೇ ನಾವು ಹಾಲ್ ಇದೆ, ದೊಡ್ಡ ಹಾಲ್, ಇದು ಮಿನಿ ಹಾಲ್ ಉದ್ಘಾಟನೆ ಮಾಡಿದ್ದೇವೆ.
ಮಿ ಮಿನಿ ಹಾಲ್ ಉದ್ ಹಾಂ ಅಷ್ಟೇ ಬ ಮಾಡ್ಬೋದು.
ಇದರಲ್ಲೊಂದು ಅರವತ್ತು ಜನ ಏನೋ ಒಂದು ಬರ್ಡೇ ಅದು ಇದೊಂದು ಸಣ್ಣ ಫಂಕ್ಷನ್ನು ಅದನ್ನೆಲ್ಲ ಮಾಡ್ಬೋದು.
ಹೌದು
ದೊಡ್ಡ ಹಾಲ್ ಅಂದರೆ ನಮಗಿನ್ನು ಪಾರ್ಕಿಂಗ್ ಇದೆಲ್ಲ, ಆದ್ದರಿಂದ ರೋಡೆಲ್ಲ ವ ಎಲ್ಲಿಯಾದರೂ ವೈಡ್ ಆದರೆ ಅದನ್ನು ಕೂಡ ನಾವು ಒಂದು ಫುಲ್ ಸೆಟ್ ಮಾಡಬೇಕಂತ ಉಂಟು.
ಹೌದು. ಆದರೆ ಹೌದು ಹೌದು, ಖಂಡಿತ ಖಂಡಿತ.
ಹೌದು.
ಅದೇ ಆಗಲಿ ಸರ್, ನಿಮಗೆ ಶುಭವಾಗಲಿ, ನಿಮ್ಮ ಸಮ್ ಇದು ಕಟ್ಟಡಕ್ಕೆ ಶುಭವಾಗಲಿ, ಅದು ಇಲ್ಲಿ ಬರುವಂಥ ಎಲ್ಲರಿಗೂ ಶುಭವಾಗಲಿ, ನಿಮಗೂ ಕೂಡ ಒಳ್ಳೆ ಎಲ್ಲರೂ ಇದು ಫುಲ್ ಆಗಲಿ, ಲಾಡ್ಜ್ ಕೂಡ ಫುಲ್ ಆಗಲಿ ಅನ್ನೋ ಶುಭ ಹಾರೈಕೆ ನಿಮಗೆ ನನ್ನ ಚ ನಮ್ಮ ಚಾನಲ್ ಪರವಾಗಿ ಪ್ರೀತಿಯ ಧನ್ಯವಾದಗಳು sir.
Thank thank you thank you ಎಲ್ಲ. Thank you thank you thank you.
Thank you sir. ಆತ್ಮೀಯ ವೀಕ್ಷಕರೇ, ಇಂದು ನಮ್ಮೊಂದಿಗಿದ್ದಾರೆ ಭಟ್ ಶ್ರೀ ಬಟ್ಟೆವಿನಾಯಕ ಟವರ್ಸ್ನ ಮಾಲೀಕರು, ಅಂದರೆ ಇರುವರು ಅವರು ಪಾರ್ಟ್ನರ್ಶಿಪ್ಪಲ್ಲಿದ್ದಾರೆ, ಸಂತೋಷ್ ಪಾಲ್ದಾರರು ಶ್ರೀನಿವಾಸ್ ಶೆಟ್ಟಿಗಾರ್ ಅವರು ನಮ್ಮೊಂದಿಗಿದ್ದಾರೆ ಮತ್ತು ಅವ್ರನ್ನ ಸಂತೋಷ್ ಶೆಟ್ಟರು ಇದ್ದಾರೆ.
ಪಾಲ್ದಾರ್.
ಹಾಗೆ ಶ್ರೀನಿವಾಸ್ ಶೆಟ್ಟಿಗಾರ್ ಅವರು ಏನು ಹೇಳ್ತಾರೆ ನೋಡೋಣ ಈ ಟವರ್ನ ಬಗ್ಗೆ. ಸರ್, ಒಂದು ಉತ್ತಮವಾದಂಥ ಟವರ್ ನಮಗೆ ನೀಡಿದ್ರಿ ಬಾರ್ಕೂರಿಗೆ. ಬಾರ್ಕೂರಿಗೆ ಒಂದು ಕೀರ್ತಿ ಕಳಶ ಇದು, ಪ್ರಪ್ರಥಮ ಅಂತ ಇಂಥ ದೊಡ್ಡ ಒಂದು ಲಕ್ಸುರಿ ಹೋಟೆಲ್, ಅದೇ ರೀತಿ ಒಂದು ಲಾಡ್ಜ್ ಇದೆ, ಬಹಳ ವ್ಯವಹಾರ ಮಳಿಗೆಗಳು ಮೂವತ್ತಾರಿದೆ, ಹದಿನೇಳು ಲಾಡ್ಜ್ಗಳಿದೆ, ಒಂದು ಉತ್ತಮವಾದಂಥ ಪಾರ್ಕಿಂಗ್ ವ್ಯವಸ್ಥೆ ಇದೆ, ಮತ್ತು ಡ್ರೈನೇಜ್ ವ್ಯವಸ್ಥೆ ಮುಖ್ಯವಾಗಿ ಅದು ಕೂಡ ಮಾಡಿಕೊಟ್ಟಿದ್ರಿ. ಇದರ ಬಗ್ಗೆ ಒಂದೆರಡು ಮಾತಾಡಿ ಸರ್.
ನಾವು ಬಾರ್ಕೂರಲ್ಲಿ ಒಂದು ಬಿಲ್ಡಿಂಗ್ ಮಾಡಬೇಕಂತ ಒಂದು ಮನಸ್ಸಿತ್ತು. ಆವಾಗ ಜಾಗ ಸರಿಯಾಗಿ ಸಿಗಲಿಲ್ಲ.
ಹಾಂ
ಆಗ ನಮ್ಮ ದೇವದಾಸ್ ಗಡಿಯಾರ ಮಗ ಪ್ರಕಾಶ್ ಗಡಿಯಾರವರು ಕಡೆಗೆ ನಾವು ಇಲ್ಲೆಲ್ಲ ಶಿಫ್ಟ್ ಮಾಡ್ತೇವೆ, ನಾವು ಉಡುಪಿ ಹೋಗ್ತೇವೆ, ಇಲ್ಲಿ ನಿಮಗೆ ಜಾಗವನ್ನು ಕೊಡುವಂಥ ಒಂದು ಯೋಚನೆ ಮಾಡ್ತೇವೆ ಅಂತ ಹೇಳಿದರು.
ಹಾಂ ಹ್ಞೂ
ಕಡೆಯವರು ಅವರ ಸಂಬಂಧಿಕರ ಹತ್ರ ಎಲ್ಲ ಮಾತಾಡಿ ಜಾಗ ಓಕೆ ಆಯಿತು.
ಹಾಂ ಹಾಂ
ಮತ್ತು ನಾವು ಎರಡು ವರ್ಷಗಳ ಹಿಂದೆ, ಎರಡೂವರೆ ವರ್ಷ ಆಗ್ಬೋದು, ಎರಡು ವರ್ಷದ ಹಿಂದೆ ನಾವು ಈ ಜಾಗವನ್ನು ಖರೀದಿ ಮಾಡಿದ್ದೇವೆ.
ಹಾಂ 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 ಹಾಂ
ಖರೀದಿ ಮಾಡಿ ಮತ್ತು ನಮ್ಮ ನಮ್ಮ ಆಡಳಿತ ಪಾಲ್ದಾರ ಸಂತೋಷ್ ಶೆಟ್ಟರು ಹಾಗೂ ನಮ್ಮ ಬಿಸ್ನೆಸ್ ನಮ್ಮ ಪೈಪ್ ಫ್ಯಾಕ್ಟ್ರಿ ಸಹ ನಾವು ಪಾಲ್ದಾರರು ಇಬ್ಬರು ಸಹ.
ಹಾಂ ಹಾಂ
ಮತ್ತು ಇದನ್ನು ಮಾಡಬೇಕಂತ ಒಂದು ಬಿಲ್ಡಿಂಗ್ ಮಾಡುವಂಥ ಪ್ಲ್ಯಾನ್ ಮಾಡಿದ್ದೇವೆ.
ಹಾಂ
ಪ್ಲ್ಯಾನ್ ಮಾಡಿ ಅದು ಕಡೆ ಸ್ಟಾರ್ಟ್ ಮಾಡುವಾಗ ಸ್ವಲ್ಪ ಅಡಿ ತುಂಬ ಶೇಡಿ ಇತ್ತು.
ಹಾಂ
ನಮ್ಮ ಪ್ರಶಾಂತ್ ಇಂಜಿನಿಯರು ಅದಕ್ಕೆ ಕೂರ ಕೂರಾಡಿಯವರು, ಪ್ರಶಾಂತ್ ಅಂತ ಇಂಜಿನಿಯರು, ಅವರ ಒಂದು ಮಾರ್ಗದರ್ಶನದಲ್ಲಿ ಮತ್ತೆ ಸ್ಟಾರ್ಟ್ ಮಾಡಿದೆವು.
ಹಾಂ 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 ಹೌದು ಹೌದು
ಬೇಸ್ಮೆಂಟು ಮಾಡಬೇಕಾಯ್ತು, ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಭಾರಿ ಕಮ್ಮಿ ಇರೋದ್ರಿಂದ. ಅದಕ್ಕೆ ಕಡೆಗೆ ಒಂದು ಬಿಲ್ಡಿಂಗ್ ಸ್ಟಾರ್ಟ್ ಮಾಡಿ ತುಂಬ ಕೆಲಸ ಇತ್ತು ಬಿಲ್ಡಿಂಗ್.
ಹಾಂ
ಒಂದು ಎರಡೂವರೆ ವರ್ಷ ಆಯ್ತು ಈಗ.
ಹೌದೌದು
ಎರಡು ಸಲ ನಾವು ಉದ್ಘಾಟನೆ ಮಾಡಬೇಕಂದ್ರೆ ಡೇಟ್ ಇಟ್ಟು ಮತ್ತೆ ಹಿಂದೆ ತೆಗೆದದ್ದು, ಯಾಕಂದರೆ ಕೆಲಸ ಆಗಿರಲಿಲ್ಲ.
how ಹೌದು ಹೌದು ಹ್ಞೂ ಹ್ಞೂ ಹ್ಞೂ
ಈ ಕೆಲಸಗಾರ ಸಮಸ್ಯೆ ಆಗಿದೆ. ಆದ್ದರಿಂದ ಇವತ್ತು ಈ ಒಂದು ದೇವರ ದಯೆ, ಬಟ್ಟೆ ವಿನಾಯಕ ದಯೆ, ಹಾಗೆ ನಮ್ಮ ಸರ್ವೋದಯ ಕೋಆಪರೇಟಿವ್ ಸೊಸೈಟಿಯವರು ಭಾಳ ನಮ್ಗೆ ಹೆಲ್ಪ್ ಮಾಡಿದರು ಫೈನಾನ್ಸಲ್ಲಿ.
ಹಾಂ ಹಾಂ
ಹಾಗೆ ನಮ್ಮದು ಬಿಲ್ಡಿಂಗ್ ಕಟ್ಟಲಿಕ್ಕೆ ಸಾಧ್ಯ ಆಯಿತು.
ಸಾಧ್ಯ ಆಯ್ತು.
ಇದರ ಉದ್ದೇಶ ಏನಂತ ಹೇಳಿದರೆ, ನಮ್ಮ ಲಾಭದಕ್ಕಿಂತ ಜಾಸ್ತಿ ಈ ಜಲ್ಲಿ ಬಂದ ಜನರಿಗೆ ಒಂದು ಅನುಕೂಲ ಆಗಬೇಕು, ಅವರಿಗೆ ಸಹ ವ್ಯಾಪಾರ ಆಗಬೇಕು, ಅವರ ಅದರಲ್ಲಿ ಎಲ್ಲರೂ ಸಹ ತೃಪ್ತಿ ಪಡಬೇಕು, ಅದು ನಮ್ಮ ಮುಖ್ಯ ಉದ್ದೇಶ.
ಹಾಂ ಹೌದು ಹೌದು ಹ್ಞೂ ಹೌದು
ಮತ್ತು ಬಾರ್ಕೂರಿನಲ್ಲಿ ಒಂದು ಲಾಡ್ಜ್, ವಸತಿ ಗೃಹ ವ್ಯವಸ್ಥೆ, ವಸತಿ ಗೃಹ ವ್ಯವಸ್ಥೆ ಸರಿಯಾಗಿ ಇದೆ.
ಹೌದು
ನಮ್ಮ ನಮ್ಮ ದೋಸ್ತಿ, ನಮ್ಮ ಫ್ರೆಂಡಿನವರೆಲ್ಲ ಇದೆ. ಬಟ್ ಇಲ್ಲಿ ಒಂದು ನಾವು ಮತ್ತೆ ಎರಡು ಕಮರ್ಷಿಯಲ್ ಮೇಲ್ವಾರಿ ಮಾಡಿದ್ರೆ ಹೋಗುದಿಲ್ಲ, ಅದು ಶಾಪ್ಗಳು ಹೋಗುದಿಲ್ಲ.
ಇದೆ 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 ಹೌದು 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 ಹೌದು
ಅದರಿಂದ ನಾವೊಂದು ಮೇಲ್ಗಡೆ ಒಂದು ವಸತಿ ವ್ಯವಸ್ಥೆ ಮಾಡಿದ್ದೇವೆ. ಒಂದು ಹದಿನೆಂಟು ರೂಮ್ ಇದೆ, ಹದಿನೇಳು ರೂಮು.
ಹೌದು ಹೌದು ಸರ್.
ನಂತರ ಅಲ್ಲಿ ಮೇಲ್ಗಡೆ ಒಂದು ಮಿನಿ ಹಾಲು, ಒಂದು ಮಿನಿ ಹಾಲು, ಒಂದು ಹಾಲು, ಒಂದು ನಾನ್ನೂರು ಜನ ಐನೂರು ಜನ ಒಂದು ಸಿಟ್ಟಿಂಗ್ ಮಾಡುವಂಥದ್ದು.
ಹಾಂ ಹಾಂ ಹಾಂ
ಆ ಹಾಲಿನ ಬಗ್ಗೆ ನಾವೇನು ತಲೆ ಹಾಕಲಿಲ್ಲ, ಯಾಕಂತ ಹೇಳಿದ್ರೆ ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಬೇಕು ಸರಿಯಾಗಿ.
ಹಾಂ ಹೌ ಹೌದು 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 ಹಾಂ ಹೌದು
ಅದು ಇವತ್ತು ಉದ್ಘಾಟನೆ ಆಗಲಿಲ್ಲ. ಈ ಒಂದೆರಡು ಉದ್ಘಾಟನೆ ನಮ್ಮ ಅಪ್ಪಣ್ಣ ಹೆಗಡೆಯವರು, ಹಿರಿಯರ ಅಪ್ಪಣ್ಣ ಹೆಗಡೆಯವರು, ಮತ್ತು ನಮ್ಮ ಆನಂದ್ ಸಿ ಕುಂದಾರ್ ಅವರು, ಬಾರ್ಕೂರಿನ ಸ್ಥಳೀಯ ಉದ್ಯಮಿಗಳು ಹಾಗೂ ಪಂಚಾಯತ್ ಅಧ್ಯಕ್ಷ ಶಾಂತರಾಮ್ ಶೆಟ್ಟರು, ಹಾಗೆ ನಮ್ಮ ಸಹಕಾರ ಮಾಡಿದ ಸರ್ವೋದಯ ಸೊಸೈಟಿ ನಿತ್ಯಾನಂದ ಕಾಮತ್ರು, ಹಾಗೆ ಮತ್ತು ನಾವೆಲ್ಲ ಸೇರಿ ಇವತ್ತು ಈ ಒಂದು ಹಾಲನ್ನು ಕಿರಣ್ ಕೊಡ್ಗಿಯವರು ಸಹ ಈಗ ಬಂದು ಆಗಮಿಸಿ ಹೋಗಿದ್ದಾರೆ.
ಹಾಂ ಹೌದು ಹೌದು ಹಾಂ ಹೌದು
ಹಾಗೆ ನಾವು ಎಲ್ಲ ಸೇರಿ ಒಂದು ಈ ಒಂದು ಹಾಲನ್ನು ಇವತ್ತು ಉದ್ಘಾಟನೆ ಆಗಿ ಲೋಕಾರ್ಪಣೆಗೊಂಡಿದೆ.
ಹಾಂ ಹಾಂ
ಅದರಿಂದ ಇನ್ನು ಮುಂದೆ ಸಹ ಜನರ ಒಂದು ಸಹಕಾರ ಬೇಕು ಇದಕ್ಕೆ.
ಹೌದು
ನಮ್ಮಿಂದ ಏನೋ ನಾವು ಒಬ್ಬರ ಹತ್ರ ಏನೂ ಆಗುದಿಲ್ಲ.
ಹೌದು
ನಮ್ಮ ನಾವು ಜನರ ಸಹಕಾರವನ್ನು ಸಹ ಕೇಳ್ತೇವೆ. ಅದು ಅತ್ಯುತ್ತಮವಾದಂಥ ಕೆಲಸಗಳು, ಬಿಲ್ಡಿಂಗ್ ಸಹ ನಾವು ಅತ್ಯುತ್ತಮವಾಗಿ ಕನ್ಸ್ಟ್ರಕ್ಷನ್ ಇರ್ಬೋದು, ಯಾವುದೇ ಇರ್ಬೋದು, ಅದರಲ್ಲಿ ಏನು ರಿಯಾಯಿತಿ ಮಾಡಲಿಲ್ಲ, ಅತ್ಯುತ್ತಮವಾಗಿ ಮಾಡಿದ್ದೇವೆ.
ಹೌದು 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 ಹೌದು
ಇದಕ್ಕೆ ಜನರ ಸಹಕಾರ ಸಂಪೂರ್ಣ ಬೇಕು. ಹಾಗೆ ಜನರಿಗೂ ಅನುಕೂಲ ಆಗಬೇಕು, ನಮ್ಮ ಸಹಕಾರಕ್ಕಿಂತ ಜನರಿಗೂ ಅನುಕೂಲ ಆಗಬೇಕು.
ಹೌದೌದು ಹೌದು ಖಂಡಿತ ಖಂಡಿತ.
ಆದ್ದರಿಂದ ಅದನ್ನು ಸಿ ಜನರು ಸಹಕಾರ ಮಾಡಬೇಕು. ಹಾಗೆ ವಿಶೇಷವಾಗಿ ದೇವರ ದಯೆ ನಮ್ಮ ಮೇಲೆ ಇರಬೇಕು.
ಹಾಂ ಹೌದು ಹೌದು
ಬಟ್ಟೆ ವಿನಾಯಕನ ಅನುಗ್ರಹದಿಂದ ಈ ಒಂದು ಕೆಲಸ ಆಗಿದೆ. ಅವನ ಹೆಸರು ಸಹ ಇಟ್ಟಿದ್ದೇವೆ.
ಹೌದು
ನಾನು ಸಹ ಬಟ್ಟೆ ವಿನಾಯಕನ ಪರಮ ಭಕ್ತ.
ಹೌದು
ಅದರಿಂದ ಇನ್ನು ಮುಂದೆ ಸಹ ಜನರ ಸಹಕಾರವನ್ನು ಬೇಡುತ್ತಾ ನಿಮಗೆ ನಮ್ಮನ್ನು ಇಷ್ಟವರೆಗೆ ಮಾತಾಡಿಸಿದ Rajesh Shanbhogue ಅವರಿಗೆ ನಾನು ವಂದನೆಗಳು ಸಲ್ಲಿಸ್ತೇನೆ.
ಹೌದು ಹೌದು, ಖಂಡಿತ. ಆಗಲಿ ಸರ್, ಆಗಲಿ ಸರ್, ಶುಭವಾಗಲಿ ಸರ್. ನಿಮ್ಮ ಎಲ್ಲ ನೀವು ಎಣಿಸಿದಂಥ ಎಲ್ಲ ಕೆಲಸ ಕಾರ್ಯಗಳು ಒಳ್ಳೆ ರೀತಿ ಆಗಲಿ. ಅದು ಸಮ್ ನೀವು ಹೇಳಿದಂತೆ ನೀವು ಲಾಭಕ್ಕಾಗಿ ಅಲ್ಲ, ಜನ ಸಮಾಜದ ಜನರಿಗೆ ಹಿತಕ್ಕಾಗಿ.
ಹೌದು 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 ಹೌದು.
ಎಲ್ಲೆಲ್ಲೋ ಅಲೆದಾಡೋ ಬದಲು ಇಲ್ಲೇ ಒಂದು ಒಳ್ಳೊಳ್ಳೆ ಶಾಪ್ಗಳಿದ್ರೆ ಅವ್ರಿಗೆ ಉಪಯೋಗ ಆಗ್ತದೆ ಅನ್ನುವಂಥ ದೃಷ್ಟಿಯಿಂದ ಮಾಡಿದರೆ.
ನಾವು ಮತ್ತೆ ಒಂದು ಎಲ್ಲ ಇದರಲ್ಲಿ ಎಲ್ಲ ಶಾಪನ್ನು ಹಾಕೋದು ಯೋಜನೆ ಉಂಟು. ಯಾಕಂದ್ರೆ ಒಂದು ಒಳ ಗಡಿ ಗಾಡಿ ದಿವಸ ಬಂದರೆ ಹೋಟೆಲ್ ಈಗಲೇ ಓಪನ್ ಆಗಿದೆ, ಇದು ಮೊಬೈಲ್ ಅಂಗಡಿ, ಇದು ಸಹ ನಾಳೆ ಓಪನ್ ಆಗುತ್ತೆ.
ಹಾಂ ಹಾಂ ಹೌದು ಹೌದು, ಬಟ್ಟೆ ಅಂಗಡಿ ಸೈಡಲ್ಲಿದೆ, ಎಲೆಕ್ಟ್ರಾನಿಕ್ಸ್ ಬರ್ತಾಯಿದೆ.
ಹಾಂ, ಬಟ್ಟೆ ಅಂಗಡಿ ಇದೆ. ಮತ್ತು ಹಾಂ, ಇನ್ನು ಒಂದು ನಮಗೆ ಅಂದರೆ ಒಂದು ಮಕ್ಕಳ ಡಾಕ್ಟ್ರ್ ಬೇಕು ಇಲ್ಲಿ, ಖಂಡಿತ ಒಳ್ಳೆ ನಡೀತದೆ.
ಹಾಂ, ಮಕ್ಕಳು, ಹೌದು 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 ಹೌದು
ಹೌದು, ಮಕ್ಕಳ ಡಾಕ್ಟ್ರ್ ಒಂದು ಯಾರೋ ಒಳ್ಳೆ ಒಳ್ಳೆ ಹ್ಯಾಂಡ್ ಇದ್ದರೆ ಮಕ್ಕಳ ಡಾಕ್ಟ್ರ್ ಒಂದು ಚಿಲ್ಡ್ರನ್ ಸ್ಪೆಷಲಿಸ್ಟ್ ಇಲ್ಲಿ ಯಾರೂ ಇಲ್ಲ.
ಹೌದು ಹೌದು, ಇಲ್ಲ ಇಲ್ಲ ಇಲ್ಲ,
ಅದರಿಂದ ಒಳ್ಳೆ ಒಂದು ನಡೀತದೆ. ಯಾರು ಡಾಕ್ಟ್ರು ಆಸಕ್ತಿ ಇದ್ದರೆ ಈ ಒಂದು ಇದು ವಿಡಿಯೋದಲ್ಲಿ ನೋಡಿ ಆಸಕ್ತಿ ಇದ್ದರೆ ನಮ್ಮನ್ನು ಬಂದು ಸಂಪರ್ಕ ಮಾಡಲಿ.
ಹೌದು, ಖಂಡಿತ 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 ಖಂಡಿತ
ಖಂಡಿತವಾಗಿ ಅವರಿಗೆ ಮತ್ತೆ ಹೊರಗಡೆ ಕೂತ್ಕೊಳ್ಳುವಂಥ ಬಾಲ್ಕನಿಯಲ್ಲಿ ಪೇಷಂಟ್ ಕೂತ್ಕೊಳ್ಳುವಂಥ ವ್ಯವಸ್ಥೆಗಳೇ ಸಹ ಇದೆ.
ಇದೆ ಇದೆ,
ಆದ್ದರಿಂದ ಮಕ್ಕಳ ಡಾಕ್ಟ್ರ್ ಯಾರಿದ್ದರೆ ಅವರಿಂದ ಖಂಡಿತವಾಗಿ ಇಲ್ಲಿ ಒಳ್ಳೆ ನಡೀತದೆ.
ಖಂಡಿತ ಸರ್, ಖಂಡಿತ ಖಂಡಿತ.
ಯಾಕಂದರೆ ಆಸ್ಪಾಸಲ್ಲಿ ಎಲ್ಲೂ ಸಹ ಬ್ರಹ್ಮ ಮಕ್ಕಳ ಡಾಕ್ಟ್ರ್ ಇಲ್ಲ.
ಏ ಇಲ್ಲ ಇಲ್ಲ ಇಲ್ಲ, ಹೌದು ಹೌದು, ಇಲ್ಲ, ಹೌದು, ಖಂಡಿತ ಖಂಡಿತ.
ಆದ್ದರಿಂದ ಒಳ್ಳೆ ಡಾಕ್ಟ್ರ್ ಇದ್ದರೆ ನಡೀತದೆ ಅಂತ ಹೇಳಿ.
Thank you sir, ಭಾಳ ಖುಷಿ ಆಯ್ತು ನಿಮ್ಮೊಂದಿಗೆ ಮಾತಾಡಿ.
ಮತ್ತೊಂದು ಇನ್ನೊಂದು ಇದು ಬೇಕ್ರಿ ಸ್ವೀಟ್ ಅಂಗಡಿ, ಸ್ವೀಟ್ ಸ್ಟಾಲ್, ಅದೊಂದು ಖಾಲಿ ಇದೆ.
ಹಾಂ, ಹೌದು ಹೌದು ಹೌದು, ಖಾಲಿ ಇದೆ.
ಅದು ಸಹ ಅದು ಒಬ್ರಿಗೆ ಹೇಳಿದರು ಸ್ವೀಟ್ ಸ್ಟಾಲ್ ಅವ್ರು ಬರ್ತೇನೆ ಅಂತ ಹೇಳಿದ್ದಾರೆ, ಬಟ್ ನಾವು ಖಾಲಿ ಇಟ್ಟಿದ್ದೇವೆ.
ಹಾಂ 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 ಹಾಂ
ಅದು ಸ್ವೀಟ್ ಸ್ಟಾಲಿ ಬೇಕರಿಯೇ ಕೊಡುವಂಥದ್ದು.
ಹಾಂ ಹಾಂ.
ಅಂಥವ್ರ ಆಸಕ್ತಿ ಇದ್ದರೆ ಬಂದು ಸಂಪರ್ಕಿಸ್ಬೋದು.
ಓ, ಆ ಥರ ಮಾಡಿದ್ರಿ ಸರ್ ನೀವು ಒಂದೊಂದು ವಿಭಾಗಕ್ಕೆ ಬೇಕು ಅಂತಂದರೆ ಒಂದು ಮಾಲ್ ಅಂದರೆ ಆ ಥರ ಇರುತ್ತೆ.
ಹೌದು ಹೌದು ಹಾಂ, ಅದನ್ನ ಅದಕ್ಕೆ ಇಟ್ಟಿದ್ದೇವೆ, ಬೇರೆ ಅದು ಕೊಡೋದಿಲ್ಲ, ಅದಕ್ಕೆ ಇಟ್ಟಿದ್ದೇವೆ.
ಹೌದು ಹೌದು, ಖಂಡಿತ ಖಂಡಿತ.
ಯಾಕಂದರೆ ಒಳಗಡೆ ಹೋದ ತಕ್ಷಣ ಅವರಿಗೆಲ್ಲ ಸಿಗಬೇಕು.
ಹೌದು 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 ಹೌದು
ಯಾಕಂದರೆ ಒಂದು ಐಟಮು ಒಂದೊಂದು ಅಂಗಡಿ, ಮತ್ತೆ ಯಾಕಂದ್ರೆ ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಭಾರಿ ಕಷ್ಟ ಇದೆ.
ಹೌದು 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 ಹಾಂ ಹೌದು ಹೌದು ಹೌದು
ಅಡಿಗಡೆ ಬೇಸ್ಮೆಂಟಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇದೆ ನಮ್ಮದು. ಒಂದು ಹೋಟೆಲಿಗೆ ಕಾಫಿ ಕುಡಿಯೋರಾಗಲಿ ಪರ್ಚೇಸ್ ಮಾಡೋರಾಗಲಿ ಅಡಿಗಡೆ ಬೇಸ್ಮೆಂಟಲ್ಲಿ ಗಾಡಿಯಲ್ಲಿ ಸಹ ಆರಾಮ್ ಬರ್ಬೋದು.
ಹೌದು ಹೌದು ಹೌದು, ಖಂಡಿತ.
ಆದ್ದರಿಂದ ನಾವು ಆ ವ್ಯವಸ್ಥೆಯನ್ನು ಮಾಡಿದ್ದೇವೆ.
ಹೌದು ಹೌದು ಸರ್, ಖಂಡಿತ ಸರ್, thank you.
ಅದಕ್ಕೋಸ್ಕರ ಅದಕ್ಕೋಸ್ಕರ ಎಲ್ಲರೂ ಸಹ ಅದಕ್ಕೆ ಸಹಕಾರ ಕೊಡಬೇಕಂತ ಕೇಳ್ಕೊಳ್ತೀನಿ.
ಆಯ್ತು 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 sir, thank you sir, thank you.